ನಿಮ್ಮ ಹೆಸರು?
ಸರ್, ಅಂಕಿತಾ ಬಸಪ್ಪ ಕೊನ್ನೂರ್ ಅಂತ.
ನಿಮ್ಮ ಊರು?
ಸರ್, ಊರು ವಜ್ರಮಟ್ಟಿ, ಮುಧೋಳ ತಾಲೂಕು.
ನಿಮ್ಮ ಸ್ಕೂಲ್ ಯಾವ್ದು?
ಸರ್, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಮೆಳ್ಳಿಗಿರಿ ಸರ್, ತಾಲೂಕು ಮುಧೋಳ.
ನಿಮ್ಗೆ ಖುಷಿ ಭಾಳ ಐತಿ?
ಫುಲ್ ಖುಷಿಯಾಗಿದೆ ಸರ್. ನಮ್ಗಿಂತ ನಮ್ ಟೀಚರ್ಸ್ಗೆ, ಪೇರೆಂಟ್ಸ್ಗೆ ಫುಲ್ ಖುಷಿ ಆಗಿದೆ.
ಮುಂದೆ ನಿಮ್ಮ ಕನಸು?
ಸರ್, PU science ಮಾಡ್ಕೊಂಡು ಆ ನಂತರ IAS officer ಆಗ್ಬೇಕು.
ಆಯ್ತು, congratulation.
Thank you sir.
ನಿಮ್ಗೆ ಖುಷಿ ಭಾಳ ಐತಿ?
ಫುಲ್ ಖುಷಿಯಾಗಿದೆ ಸರ್. ನಮ್ಗಿಂತ ನಮ್ ಟೀಚರ್ಸ್ಗೆ, ಪೇರೆಂಟ್ಸ್ಗೆ ಫುಲ್ ಖುಷಿ ಆಗಿದೆ.
ಮುಂದೆ ನಿಮ್ಮ ಕನಸು?
ಸ್ನೇಹಿತರೆ, ಕರ್ನಾಟಕ SSLC ಫಲಿತಾಂಶ ಹೊರಬಂದಿದ್ದು, ಇದರಲ್ಲಿ ರಾಜ್ಯಕ್ಕೆ ಪ್ರಥಮ ಬಂದಿರುವ ಬಾಗಲಕೋಟೆಯ ಮುಧೋಳ ತಾಲೂಕಿನ ಮೊರಾರ್ಜಿ ದೇಸಾಯಿ ಶಾಲೆಯ ಅಂಕಿತಾ ಬಸಪ್ಪ ಕೊನ್ನೂರ್ ಅವರು ರಾಜ್ಯಕ್ಕೆ ಪ್ರಥಮ ಸ್ಥಾನ, ಅಂದರೆ 625ಗೆ 625 ಅಂಕಗಳು ಪಡೆದಿದ್ದಾರೆ. ಅಂಕಿತರವರಿಗೆ, ಅವರ ಪೋಷಕರಿಗೆ ಹಾಗೂ ಅವರ ಶಿಕ್ಷಕರಿಗೆ ನನ್ನ ವತಿಯಿಂದ ಪೂರ್ವವಾದ ಅಭಿನಂದನೆಗಳು.
ನಿಮ್ಮ ಹೆಸರು?
ಸರ್, ಅಂಕಿತಾ ಬಸಪ್ಪ ಕೊನ್ನೂರ್ ಅಂತ.
ನಿಮ್ಮ ಊರು?
ಸರ್, ಊರು ವಜ್ರಮಟ್ಟಿ, ಮುಧೋಳ ತಾಲೂಕು.
ನಿಮ್ಮ ಸ್ಕೂಲ್ ಯಾವ್ದು?
ಸರ್, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಮೆಳ್ಳಿಗಿರಿ ಸರ್, ತಾಲೂಕು ಮುಧೋಳ.
ನಿಮ್ಗೆ ಖುಷಿ ಭಾಳ ಐತಿ?
ಫುಲ್ ಖುಷಿಯಾಗಿದೆ ಸರ್. ನಮ್ಗಿಂತ ನಮ್ ಟೀಚರ್ಸ್ಗೆ, ಪೇರೆಂಟ್ಸ್ಗೆ ಫುಲ್ ಖುಷಿ ಆಗಿದೆ.
ಮುಂದೆ ನಿಮ್ಮ ಕನಸು?
ಸರ್, PU science ಮಾಡ್ಕೊಂಡು ಆ ನಂತರ IAS officer ಆಗ್ಬೇಕು.
ಆಯ್ತು, congratulation.
Thank you sir.
ನಿಮ್ಗೆ ಖುಷಿ ಭಾಳ ಐತಿ?
ಫುಲ್ ಖುಷಿಯಾಗಿದೆ ಸರ್. ನಮ್ಗಿಂತ ನಮ್ ಟೀಚರ್ಸ್ಗೆ, ಪೇರೆಂಟ್ಸ್ಗೆ ಫುಲ್ ಖುಷಿ ಆಗಿದೆ.
ಮುಂದೆ ನಿಮ್ಮ ಕನಸು?